ನಮಸ್ಕಾರ. ಮತ್ತೊಂದು ಮಾತನ್ನಾಡೋದಕ್ಕೆ ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕೆ ಮೊದಲು ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಬಟನ್ ಒತ್ತೋದ್ರ ಮೂಲಕ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಾ ಇವತ್ತು ತಂದಿರತಕ್ಕಂಥ ವಿಷಯ ಈ ದಾವಾಗಳನ್ನು ಹಿಂಪಡೆಯಲು ಇರ್ತಕ್ಕಂಥ ನಿಯಮಗಳೇನು ಅಂತ, ವಿಡ್ರಾಲ್ ಆಫ್ ಸೂಟ್, ಗೊತ್ತಾಯ್ತಾ? ಈಗ ನೀವು ದಾವಾಗಳನ್ನು ಹಾಕ್ತೀರಾ, ಬೇರೆ ಬೇರೆ ಜಡ್ಜ್ಮೆಂಟು ಡಿಕ್ರಿ ಬೇಕು ಅಂಥೇಳಿ, ಗೊತ್ತಾಯ್ತಾ? ನಿಮಗೆ ನಿಮ್ಮ ನಿಮ್ಮ ಸಂದರ್ಭಕ್ಕೆ ತಕ್ಕಂತೆ, ನೀವು ನಿಮ್ಮ ಆಸ್ತಿಗಳ ಸಂದರ್ಭಕ್ಕೆ ತಕ್ಕಂತೆ, ಗೊತ್ತಾಯ್ತಾ, ನಿಮ್ಮ ಪರಿಸ್ಥಿತಿಗೆ ತಕ್ಕಂತೆ ದಾವಾಗಳನ್ನು ಹಾಕ್ತೀರಾ, ಗೊತ್ತಾಯ್ತಾ? ಏನಾದರೂ ಕೇಳ್ಬೋದು ದಾವಾ ಹಾಕಿ ನೀವು, ಗೊತ್ತಾಯ್ತಾ? ಅದು ಕಾನೂನು ಪ್ರಕಾರ ಇದ್ದರೆ ನೀವು ಡಿನ್ ಪರ ಡಿಕ್ರಿ ಆಗುತ್ತೆ, ಇಲ್ಲ ವಜಾ ಆಗುತ್ತೆ, ನಿಮಗೆ ಗೊತ್ತಿದೆ. ಆದರೆ ಕೆಲವು ಸಂದರ್ಭಗಳು ಏನಾಗ್ಬಿಡುತ್ತೆ ಅಂದರೆ, ನೀವು ದಾವಾ ಹಾಕ್ತೀರಾ, ದಾವಾ ಹಾಕಿದ ನಂತರ ನಿಮಗೇನಿಸುತ್ತೆ, ಎಲ್ಲೋ ದಾವಾದಲ್ಲಿ ಡಿಫೆಕ್ಟ್ ಇದೆ, ಈ ಥರ ಹಾಕಬಾರ್ದಿತ್ತು, ಬೇರೆ ಥರ ಹಾಕಬೇಕಿತ್ತು, ಇದನ್ನು ಹೇಳಬೇಕಿತ್ತು, ಅದನ್ನ ಹೇಳಬಾರ್ದಿತ್ತು, ಈ ಥರದ್ದೇನೋ ಅನಿಸುತ್ತೆ, ಅಥವಾ ಕ್ಲೈಮನ್ನೇ ಬೇರೆ ಥರ ಮಾಡಬೇಕಿತ್ತು ಅನಿಸುತ್ತೆ. ಆಗ ನಿಮಗೆ ಮುಂದಿರ್ತಕ್ಕಂಥ ಮಾರ್ಗ ಏನು? ವಿಡ್ರಾ ಮಾಡಿಬಿಡ್ಬೋದಾ? ಆ ವಿಡ್ರಾ ಮಾಡ್ಬೋದು. ನೀವು ಹಾಕಕ್ಕೆ, ನೀವು ಯಾವುದೇ ದಾವಾನ ಹಾಕೋದಕ್ಕೆ ಅಧಿಕಾರ, ಹಕ್ಕು ಕಾನೂನಲ್ಲಿದೆ ಅಂದಮೇಲೆ ಅದನ್ನು ಹಿಂಪಡೆಯೋದಕ್ಕೂ ನಿಮ್ಗೆ ಹಕ್ಕಿದೆ. ಆದರೆ ಮತ್ತೊಂದು ಸಲ ನೀವು ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದೇ ದಾವಾನ ಯೋಚನೆ ಮಾಡಬೇಕು ನೀವು, ಗೊತ್ತಾಯ್ತಾ? ನೀವು ಹಿಂಪಡೆಯೋದಕ್ಕೆ ಯಾರೂ ಅಡ್ಡ ಬರಲ್ಲ. ಸ್ವಾಮಿ ಇದನ್ನು ವಜಾ ಮಾಡಿ ನಾ ಹಿಂದಕ್ಕೆ ತಗೊಳ್ತಾ ಇದ್ದೀನಿ, ವಿಡ್ರಾ ಮಾಡ್ತಾ ಅಂದರೆ ಕೋರ್ಟ್ ಪರ್ಮಿಷನ್ ಕೊಡುತ್ತೆ, ಪರ್ಮಿಷನು ಬೇಕಾಗಿಲ್ಲ, ಆಯ್ತಪ್ಪ ವಿಡ್ರಾ ಮಾಡ್ಕೊಳ್ಳಿ, ವಜಾ ಮಾಡ್ಕೊಳ್ಳಿ ಅಂತ ಹೇಳ್ಬಿಡುತ್ತೆ. ಅದರಿಂದ ನಿಮಗೆ ತೊಂದರೆ ಆಗುತ್ತೆ, ಗೊತ್ತಾಯ್ತಾ? ಮತ್ತೊಂದು ಅದೇ ವ್ಯಾಜ್ಯ ಕಾರಣ, ಕಾಸ್ ಆಫ್ ಆ್ಯಕ್ಷನ್ ಮೇಲೆ, ಗೊತ್ತಾಯ್ತಾ, ಈ ಡಿಫೆಕ್ಟು ಏನು ದಾವಾದಲ್ಲಿ ಇದೆಯಲ್ಲ ಅಥವಾ ತಪ್ಪುಗಳು ಏನಾಗಿದೆ ಅದೆಲ್ಲ ಸರಿ ಮಾಡ್ಕೊಂಡು ಮತ್ತೊಂದು ದಾವ ಅದೇ ವ್ಯಾಜ್ಯ ಕಾರಣದ ಮೇಲೆ ಹಾಕಬೇಕು ಅಂದಾಗ ಅದೇ ಕಾಸ್ ಆಫ್ ಆ್ಯಕ್ಷನ್ ಆಧಾರದ ಮೇಲೆ ನೀವು ಕೋರ್ಟಿಂದ ಪರ್ಮಿಷನ್ ತೊಗೋಬೇಕಾಗತ್ತೆ. ಅದಕ್ಕೆ Order twenty three rule one C P ಸಿಲಿ ಒಂದು ಅಪ್ಲಿಕೇಶನ್ ಹಾಕಿ, ಸ್ವಾಮಿ ಇಂಥ ಕಾರಣಕ್ಕೆ ನಾನು ಈ ದಾವಾನ ವಜಾ ಮಾಡೋಕ್ಕೆ ವಾಪಸ್ ತೊಗೊಳಕ್ಕೆ ಇಷ್ಟಪಡ್ತೀನಿ ಮತ್ತು ಇನ್ನೊಂದು ದಾವಾ ಹಾಕಬೇಕು ಅಂತಿದ್ದೀನಿ, ಗೊತ್ತಾಯ್ತಾ, ಅಂತ ಕಾರಣಗಳನ್ನು ನಿಮ್ಮ ಅಫಿಡವಿಟಲ್ಲಿ ಹೇಳಿ, ಆ ಕಾರಣದಿಂದಾಗಿ ನನಗೆ ಈ ದಾವಾ ವಾಪಸ್ ಪಡೆಯೋದಕ್ಕೆ ಪರ್ಮಿಷನ್ ಅನುಮತಿ ಕೊಡಿ. ಮತ್ತು ಯಾವ ಆಧಾರದ ಮೇಲೆ ಅನುಮತಿ ಅಂದರೆ ಇನ್ನೊಂದು ದಾವಾವನ್ನು ಹಾಕೋದಕ್ಕೆ ನನಗೆ ಸ್ವತಂತ್ರ ಕೊಡಿ, Please permit me to withdraw this suit with a liberty to file fresh suit ಅಂತ ಕರಿತೀವಿ. ಅಂದರೆ ಈ ದಾವಾನ ವಾಪಸ್ ತಗೊಂಡು ಮತ್ತೆ ಹೊಸ ದಾವಾನ ಹಾಕೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಕ್ಕಂಥ. ಆಗ ಅದು ಕೋರ್ಟು ನೀವು ಹೇಳಿದ್ದನ್ನು ಪರ್ಮಿಷನ್ ಕೊಡಬೇಕು ಅಂತೇನಿಲ್ಲ, ಅದು ವಿವೇಚನಾ ಅಧಿಕಾರ ಬಳಸ್ಬೋದು, ಯೋಚನೆ ಮಾಡ್ಬೋದು, ನೋಡ್ಬೋದು ಸಂದರ್ಭಕ್ಕೆ ತಕ್ಕಂತೆ, ಗೊತ್ತಾಯ್ತಾ?
ಎದುರುಗಡೆ ಪ್ರತಿವಾದಿಗಳೇನಾದ್ರು ಹಾಜರಾಗಿದ್ದರೆ ಅವ್ರ ತಕರಾರು ಕೇಳಬೇಕಾಗತ್ತೆ. ಅದರ ಆಧಾರದ ಮೇಲೆ ಆರ್ಡರ್ ಮಾಡಿ ವಿಡ್ರಾ ಆಯಿತು, ವಿಡ್ರಾ ಮಾಡ್ಕೊಳ್ಳಿ, ಪರ್ಮಿಷನ್ ಇದೆ ಅಂತ ಹೇಳ್ಬೋದು. ಆಗ ವಿಡ್ರಾ ಆಗತ್ತೆ, ಗೊತ್ತಾಯ್ತಾ? ಆದರೆ ಇನ್ನೊಂದು ಸಂಪಟ್ಟಂಥ ಮತ್ತೊಂದು ನಿಯಮ ಅಂದರೆ, ನೀವೀಗ ಹಳೇ ಕಾಸ್ ಆಫ್ ಆ್ಯಕ್ಷನ್ ಮೇಲೆ, ಅಂದರೆ ಈಗಾಗಲೇ ನೀವು ಹೇಳಿದ್ರಲ್ಲ ಒಂದು ಯಾವುದೋ ಒಂದು ವ್ಯಾಜ್ಯ ಕಾರಣ, ಯಾವುದೋ ಒಂದು ತಾರೀಕು, ಆ ತಾರೀಕಿನ ಆಧಾರದ ಮೇಲೆ, ಆ ವ್ಯಾಜ್ಯ ಕಾರಣದ ಆಧಾರದ ಮೇಲೆ ದಾವ ಹಾಕ್ತಾ ಇದ್ದೀರಾ, ಕರೆಕ್ಟಾಗಿ? ಮತ್ತೊಂದು ದಾವ, ಹೊಸ ದಾವ. ಆಗ ಲಿಮಿಟೇಷನ್ನು ಮನಸ್ಸಲ್ಲಿ ಇಟ್ಕೋಬೇಕು ವಿಡ್ರಾ ಮಾಡ್ಬೇಕಾದ್ರೆ ನೀವು, ಗೊತ್ತಾಯ್ತಾ? ಆ ಮೂರು ವರ್ಷ ದಾಟಿಬಿಟ್ಟಿದ್ರೆ ನೀವು ಹೊಸ ದಾವ ಹಾಕಕ್ಕೆ ಬರಲ್ಲ. ಇನ್ನೊಂದು ಆರು ತಿಂಗಳು, ಐದು ತಿಂಗಳು, ಒಂದು ತಿಂಗಳು, ಎರಡು ತಿಂಗಳು ಇದ್ದರೆ ಮಾತ್ರ ಈ ದಾವಾನ ವಾಪಸ್ ತೊಗೊಂಡು ಮತ್ತೊಂದು ದಾವ ಹಾಕ್ಬೋದು. ನೀವೀಗ ವಾಪಸ್ ತೊಗೊಂಡಿದ್ದೀರಿ ಅನ್ನೋ ಕಾರಣಕ್ಕೆ ನಿಮಗೆ ಲಿಮಿಟೇಷನ್ ಜಾಸ್ತಿ ಆಗಲ್ಲ ವಾಯ್ದೆ. ಸಪೋಸಿಂಗ್ ನೀವು ಹಾಕ್ತಕ್ಕಂಥ ನೀವು ಹಾಕಿರ್ತಕ್ಕಂಥ ದಾವಕ್ಕೆ ಮೂರು ವರ್ಷ ವಾಯ್ದೆ ಅಂತಾದರೆ, ನೀವು ವಾಪಸ್ ತಕ್ಕೊಂಡ್ರೆ ನಿಮ್ಮ ವಾಯ್ದೆ ಮೂರು ವರ್ಷಕ್ಕಿಂತ ಹೆಚ್ಚೇನಾಗಲ್ಲ. ಯಾಕಂದರೆ ಅದೇ ಕಾಸ್ ಆಫ್ ಆ್ಯಕ್ಷನ್ನು, ಅದೇ ತಾರೀಕು, ಅಲ್ಲಿಂದನೇ ಮೂರು ವರ್ಷ ಲೆಕ್ಕಕ್ಕೆ ಬರುತ್ತೆ. ಆದ್ದರಿಂದ ವಿಡ್ರಾ ಮಾಡ್ಬೇಕಾದ್ರೆ ಯಾಕೆ ವಿಡ್ರಾ ಮಾಡ್ತಾ ಇದ್ದೀನಿ, ವಿಡ್ರಾ ಮಾಡಿ ಹಾಕಬೇಕು, ಹಾಕೋದಕ್ಕೆ ನಂಗೆ ವಾಯ್ದೆ ಇದೆಯಾ ಅಂತಲೂ ಯೋಚನೆ ಮಾಡ್ಬೇಕು ನೀವು. ಲಿಮಿಟೇಷನ್ ಇಲ್ಲದೆ ಹೋದ್ರೆ ವಿಡ್ರಾ ಮಾಡಿಬಿಟ್ಟು ಅಥವಾ ವಾಪಸ್ ತಗೊಂಡು ಏನು ಮಾಡೋಕ್ಕಾಗತ್ತೆ ಅಲ್ವಾ? ಒಂದು ವೇಳೆ ನೀವು ವಾಪಸ್ ತೊಗೊಂಡು ಯೋಚನೆ ಮಾಡದೆ ವಾಪಸ್ ತೊಗೊಂಡು ಹೊಸ ದಾವ ಹಾಕಿದರೆ ಆ ಹೊಸ ದಾವಕ್ಕೆ ಒಂದು ಲಿಮಿಟೇಷನ್ ಅಂದರೆ ವಾಯ್ದೆ ಇಲ್ಲದೆ ಹೋದರೆ ಕೋರ್ಟು ವಜಾ ಮಾಡುತ್ತೆ. ನೀವು ಹೇಳ್ಬೋದು, ಸ್ವಾಮಿ ಪರ್ಮಿಷನ್ ತೊಗೊಂಡೆ ವಿಡ್ರಾ ಮಾಡಿ, ಪರ್ಮಿಷನ್ ತೊಗೊಂಡಿದ್ದೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ನೀವು ಹೊಸ ದಾವ ಏನು ಹಾಕಿದರೆ ಅದಕ್ಕೆ ವಾಯ್ದೆ ಇಲ್ಲ. ನೀವು ಪರ್ಮಿಷನ್ ತಗೋಬೇಕಾದ್ರೆ ವಾಯ್ದೆ ಇದೆಯೋ ಇಲ್ಲೋ ನೋಡಬೇಕಾಗಿತ್ತು, ಸಾಧಕ ಬಾಧಕಗಳನ್ನೆಲ್ಲ ಗಮನಿಸಿ ಹಾಕಬೇಕಾಗಿತ್ತು. ಅಥವಾ ಇನ್ನೊಂದು ತಿಂಗಳಲ್ಲಿ ವಾಯ್ದೆ ಹೋಗುತ್ತೆ ಅಂದರೆ ಒಂದು ತಿಂಗಳೊಳಗೆ ದಾವ ಹಾಕ್ಬಿಡ್ಬೇಕಿತ್ತು, ಗೊತ್ತಾಯ್ತಾ? ಇದು ನಿಯಮ, ಇದ್ರ ಬಗ್ಗೆ ಗಮನ ಇರಲಿ. ಮತ್ತು ಕೆಲವು ಸಲ ಏನಾಗುತ್ತೆ, ನೀವು ಇಂಟ್ರೆಸ್ಟ್ ಇಲ್ಲ ದಾವ ನಡೆಸೋದಕ್ಕೆ, ಗೊತ್ತಾಯ್ತಾ? ಕೋರ್ಟಿನ ಮುಂದೆ ಹೋಗಿ ಇನ್ನೊಂದು ದಾವ ಹಾಕ್ತೀನಿ ಪರ್ಮಿಷನ್ ಕೊಡಿ ಅಂತಲೂ ತಗೊಳ್ಳಲ್ಲ. ಅವಾಗ ಸುಮ್ಮನೆ ಇದ್ಬಿಡ್ತೀರಾ, ಕೋರ್ಟ್ಗೂ ಹೋಗಲ್ಲ, ಲಾಯರು ಹೋಗಲ್ಲ, ನೀವು ಹೋಗಲ್ಲ. ಅಬ್ಯಾಂಡನ್ಮೆಂಟ್ ಅಂತ ಸೂಟ್ ಅಂತೀವಿ, ಅಂದರೆ ಅದಾಗಿ ಯಾವತ್ತು ಒಂದು ದಿವಸ ವಜಾ ಆಗ್ಬಿಡುತ್ತೆ. ಆಗ ಫ್ರೆಶ್ ಸೂಟ್ ಹಾಕಕ್ಕೆ ಬರುತ್ತಾ? ಬರಲ್ಲ. ಹೊಸದಾದ ದಾವವನ್ನು ಹಾಕಿ ಬರ್ ಪರ್ಮಿಷನ್ ತೊಗೊಳ್ಳದೆ ಅದು ವಜಾ ಆದರೆ, ಅಥವಾ ನೀವು ವಿಡ್ರಾ ಮಾಡಿದರೆ ಪರ್ಮಿಷನ್ ತೊಗೊಳ್ಳದೆ ಇನ್ನೊಂದು ದಾವ ಹಾಕೋದಕ್ಕೆ ನಂಗೆ ಅನುಮತಿ ಕೊಡಿ, ಆ ಒಂದು ಸ್ವತಂತ್ರವನ್ನು ನಾ ಇಟ್ಟುಕೊಂಡು ಈ ವಿಡ್ರಾ ಮಾಡ್ತಾ ಇದ್ದೀನಿ ಅಂತ ಹೇಳಿ ಕೋರ್ಟಿಂದ ಪರ್ಮಿಷನ್ ತೊಗೊಳ್ದೆ ಹೋದರೆ ನಿಮಗೆ ಹೊಸ ದಾವ ಹಾಕೋಕ್ಕಾಗಲ್ಲ, ಅದು ಅಬ್ಯಾಂಡನ್ಮೆಂಟ್ ಆಗುತ್ತೆ. ಇಲ್ಲ without permission of the court withdraw ಮಾಡಿದ್ರೆ ಅಂತ ಆಗ್ಬಿಡುತ್ತೆ. ಇದು ಕೂಡ ಹೊಸದಾಗಿ ಮುಂದೆ ನಿಮಗೆ ಜ್ಞಾಪಕ ಇರಬೇಕು. ಮತ್ತು ಮೂರನೇದಾಗಿ, ನೀವು ಈ ಥರ ವಜಾ ಆದಾಗ ಏನು ಮಾಡ್ತಾರೆ, ಕೆಲವರು ರಿಟ್ ಪಿಟಿಷನ್ ಹಾಕ್ಬಿಡ್ತಾರೆ ಹೈಕೋರ್ಟಲ್ಲಿ ಹೋಗ್ಬಿಟ್ಟು, ಗೊತ್ತಾಯ್ತಾ? ನಾನು ರಿಟ್ ಇದು ಹಾಕಿದ್ದೆ, ವಿಡ್ರಾ ಮಾಡಿದ್ದೆ, ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ ಹೇಳಿ ಆಗಲೂ ಬರೋದಿಲ್ಲ, ರಿಟ್ ಪಿಟಿಷನ್ ಕೂಡ ಬರೋದಿಲ್ಲ, ಗೊತ್ತಾಯ್ತಾ? ಈಗ ರಿಟ್ ಪಿಟಿಷನ್ ಕೂಡ ಇದು ಅಪ್ಲೈ ಆಗುತ್ತೆ ಈ ರೂಲು, ಗೊತ್ತಾಯ್ತಾ? ರಿಟ್ ಪಿಟಿಷನ್ ಕೂಡ ಫ್ರೆಶ್ಶು, ಅದೇ ಕಾಸ್ ಆಫ್ ಆ್ಯಕ್ಷನ್ ಮೇಲೆ ರಿಟ್ ಪಿಟಿಷನ್ ಹಾಕ್ತೀನಿ ಅಂತ ವಿಡ್ರಾ ಮಾಡಿದರೆ ಹಾಕಬೇಕಾಗುತ್ತೆ, ಗೊತ್ತಾಯ್ತಾ? ಆದರೆ ರಿಟ್ ಪಿಟಿಷನ್ ಮೂಲಕ ನೀವು ಇಲ್ಲಿ ಏನಾಗಿದೆ, ತೊಂದರೆ ಆಗಿದೆಯಲ್ಲ, ವಾಯ್ದೆ ಮೀರಿದೆಯಲ್ಲ, ಅದನ್ನು ಅಲ್ಲಿ ಹೋಗಿ ಕ್ಯೂರ್ ಮಾಡೋಕ್ಕಾಗಲ್ಲ ರಿಟ್ ಪಿಟಿಷನ್ ಮೂಲಕ, ಹೈಕೋರ್ಟಿಗೆ ಗೊತ್ತಾಗುತ್ತೆ.
ಇವ್ರು ಮೋಸ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ, ಇವರು ತಮ್ಮ ತಪ್ಪನ್ನು ಮುಚ್ಕೊಳ್ಳೋದಕ್ಕೆ ರಿಟ್ ಪಿಟಿಷನ್ ಹಾಕಿದ್ದಾರೆ ಅಂತ ಗೊತ್ತಾಗುತ್ತೆ. ಆಗ ಹೈಕೋರ್ಟಲ್ಲೂ ಕೂಡ ನಿಮ್ಮದೇನೂ ಆಗೋದಿಲ್ಲ. ಆದ್ದರಿಂದ ದಯಮಾಡಿ ನೀವು ಯಾವುದೇ ದಾವವನ್ನು ಹಾಕಿ ವಾಪಸ್ ತೊಗೋಬೇಕಾದ್ರೆ ಮತ್ತಿದನ್ನು ಹಾಕೋ ಸಂಭವ ಇದೆಯಾ, ನಾನು ಇದೇ ವ್ಯಾಜ್ಯ ಕಾರಣದ ಮೇಲೆ ವಾಯ್ದೆ ಇದೆಯಾ, ಅಥವಾ ಹಾಕೋ ಉದ್ದೇಶವೇ ಇಲ್ಲ ಅಂತಾದರೆ ಪರ್ಮಿಷನ್ನೇ ಬೇಡ, ಹಾಗೆ ತಗೊಂಡ್ಬಿಡ್ಬೋದು, ಗೊತ್ತಾಯ್ತಾ. ಆದರೆ ಹಾಕೋ ಉದ್ದೇಶ ಇದೆ ಅಂದರೆ ಪರ್ಮಿಷನ್ ತೊಗೋಬೇಕು. ಮತ್ತು ಪರ್ಮಿಷನ್ ತೊಗೊಂಡಾಗ ನಿಮಗೆ ವಾಯ್ದೆ ಇರಬೇಕು, ಲಿಮಿಟೇಷನ್ನು ಇಲ್ಲದೆ ಹೋದರೆ ನೀವು ತೊಗೊಂಡಂಥ ಒಂದು ಪ್ರಕ್ರಿಯೆ ಏನಿದೆ ಅದು ಕಾನೂನಿಗೆ ವಿರುದ್ಧವಾಗುತ್ತೆ, ನಿಮಗೆ ತೊಂದರೆ ಆಗುತ್ತೆ, ನಷ್ಟವಾಗುತ್ತೆ. ಇದು ನಿಮ್ಮ ಮನಸ್ಸಿನಲ್ಲಿರಲಿ. ಇದು ದಾವಾಗಳನ್ನು ವಾಪಸ್ ಪಡೆಯೋದರ ಕುರಿತು ಇರ್ತಕ್ಕಂಥ ಸಿ ಪಿ ಸಿಯ ನಿಯಮ. ಈ ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.